Rahul Gandhi ಇಲ್ಲಿ ಮಾತಾಡ್ತಾ ಇದ್ರು. ಅವ್ರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಚಕ್ರವ್ಯೂಹದ ರೀತಿಯಲ್ಲಿ ಒಂದು 6 ಜನ ಚಕ್ರವ್ಯೂಹದ ಕೇಂದ್ರ ಭಾಗದಲ್ಲಿ ನಿಂತ್ಕೊಂಡು, ಇದಕ್ಕೆ ಪದ್ಮವ್ಯೂಹ ಅಥವಾ ಕಮಲವ್ಯೂಹ ಅಂತ ಕೂಡ ಹೆಸರಿದೆ ಅಂತ ಗೊತ್ತಾಯ್ತು ಸ್ವಾಮಿ. ದ್ರೋಣಾಚಾರ್ಯರಾದಿಯಾಗಿ ಒಂದು 6 ಜನ ಸೇರಿಕೊಂಡು ಅಭಿಮನ್ಯುವನ್ನ ಅಲ್ಲಿ ಅವರು ಮುಗಿಸ್ಬಿಡ್ತಾರೆ. ಅದೇ ರೀತಿಯಲ್ಲಿ ಭಾರತ ಇವತ್ತು ಅಭಿಮನ್ಯುವಿನ ಸ್ಥಿತಿಯಲ್ಲಿದೆ. ಇದೇ ರೀತಿ ಒಂದು 6 ಜನ ಸೇರಿಕೊಂಡಿದ್ದಾರೆ ಅಂತ ಹೇಳಿದಾಗ ಸದನದ ಸದಸ್ಯರಲ್ಲದವರು ಅವ್ರ ಹೆಸರು ನೀವು ಹೇಳುವಂತಿಲ್ಲ. ಇದೊಂದು ನಿಯಮ ಇದೆ ಇಲ್ಲಿ. ಯಾರು ಈ ಮನೆಯ ಸದಸ್ಯರಲ್ವೋ, ಕಾರಣ ಇಷ್ಟೇ ಬರುತ್ತಲ್ಲಿ, ಅಕಸ್ಮಾತ್ ಅವ್ರು ಸದಸ್ಯರಾಗಿದ್ದರೆ ಈ ಥರ ಒಬ್ಬ ವ್ಯಕ್ತಿ ಅದ್ರ ಬಗ್ಗೆ ಕ್ವಶನ್ ಮಾಡಿದಾಗ ಅವ್ರು ಎದ್ದು ಆನ್ಸರ್ ಕೊಡಬಲ್ಲರು. ಸದನದಲ್ಲಿ ಅವ್ರು ಇಲ್ಲ ಅಂದಾಗ ನೀವು ಹೆಸರು ತೆಗಿಬಾರ್ದು ಅಂತ. ಆಯ್ತು ಸ್ವಾಮಿ, ನಾನು ಬಿಟ್ಬಿಡಿ ಅಂದರೆ ಒಂದು 3 ಹೆಸರು ಬಿಟ್ಬಿಡ್ತೀನಿ ಅಂತ ಹೇಳಿದ್ರು. ಇದ್ರ ಆಚೆಗೆ Rahul Gandhi ಮುಂದುವರೆದು ಮಾತಾಡ್ತಾ ಇದ್ದಾರೆ. ಸ್ವಾಮಿ, ಒಂದು ಕಡೆ ಈ ಕ್ಯಾಪಿಟಲ್ ಮೊನಾಪಲಿ ಅಂತ, ಕ್ಯಾಪಿಟಲ್ ಮೊನಾಪಲಿ ಅಂದರೆ ಏನು ಅಂತ ಹೇಳಿದ್ರೆ ಈ ಬಂಡವಾಳದ ಏಕಸ್ವಾಮ್ಯ ಅಂತ. ಒಂದಿಬ್ಬರೇ ಇಬ್ಬರ ಕೈಗೆ ಭಾರತದಲ್ಲಿರ್ತಕ್ಕಂಥ ಇರೋ ಬರೋ ಎಲ್ಲ ಉದ್ಯಮಗಳನ್ನು ಕೊಟ್ಬಿಟ್ಟು ಆ ಒಂದು ಉದ್ಯಮದವರು ಮಾತ್ರ ಅಥವಾ ಇಬ್ಬರು ವ್ಯಕ್ತಿಗಳು ಮಾತ್ರ ಏಕಸ್ವಾಮ್ಯವನ್ನು ಪಡ್ಕೊಳ್ಳೋದು. ಏಕಸ್ವಾಮ್ಯ ಅಂತ ಹೇಳಿದ್ರೆ ಸರಳ ಉದಾಹರಣೆಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಜಿಲ್ಲೆಯಲ್ಲಿ ಒಂದು 100 ಜನ ಎಳ್ನೀರು ವ್ಯಾಪಾರ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಳ್ಳೋಣ. 100 ಜನ ಸೈಕಲ್ ಮೇಲೆ, ಗಾಡಿ ಮೇಲೆ, ಮನೆ ಮನೆ ಮುಂದೆ ಹೋಗಿ ಅಥವಾ ಒಂದು ಕಡೆ ಅಂಗಡಿಲಿ ಇಟ್ಕೊಂಡು ಮಾರ್ತಾ ಇರ್ತಾರೆ. ಎಲ್ಲರ ಬಳಿಯಿಂದಾನು ಎಳ್ನೀರುಗಳನ್ನು ಕೊಂಡುಕೊಂಡು ಒಬ್ಬನೇ ವ್ಯಾಪಾರ ಕೂತ್ಕೊಳ್ತಾನಲ್ಲ, ಇದೇ ಇಡೀ ಡಿಸ್ಟಿಕ್ಕಲ್ಲಿ ಎಳ್ನೀರು ಎಲ್ಲಿ ಸಿಗುತ್ತೆ ಅಂದರೆ ಆ ಬೀದಿಲಿ ಸಿಗುತ್ತೆ ಹೋಗಪ್ಪ, ಆ ಸರ್ಕಲಲ್ಲಿ ಸಿಗುತ್ತೆ, ಅವ್ರ ಮನೆ ಮುಂದೆ ಇಟ್ಟಿರ್ತಾರೆ ಹೋಗು, ಈ ಥರ ಅಲ್ಲ. ನೀನು ಹೋಗು ಆ ಮಾಲ್ಗೆ, ಆ ಮಾಲ್ ಒಳಗಡೆ ಎಳ್ನೀರು ಮಾರ್ತಾರೆ, ಅಲ್ಲಿ ಬಿಟ್ಟರೆ ಇನ್ನೆಲ್ಲೂ ಸಿಗಲ್ಲ ಅಂತ ಒಂದು ವಾತಾವರಣ ಇದೆಯಲ್ಲ, this is called monopoly ಅಂತ. ಎಕನಾಮಿಕ್ಸಲ್ಲಿ ಇದನ್ನು ಏಕಸ್ವಾಮ್ಯ ಅಂತ. ಒಬ್ಬನೇ ಹೋಲ್ಡ್ ಇಟ್ಕೊಂಡ್ಬಿಟ್ಟಿರ್ತಾನೆ ಅದರ ಮೇಲೆ, ಇನ್ನೆಲ್ಲೂ ಹೋಗಬಾರದು. ಅವಾಗೇನಾಗುತ್ತೆ, ಏಕಸ್ವಾಮ್ಯ ಇದ್ದಾಗ ಮೊದಲೇ ಯಾರಿಗೋ ಒಬ್ಬರಿಗೆ 25 ರೂಪಾಯಿ ಸಿಕ್ಕಿರಬಹುದು, 35ಕ್ಕೆ ಸಿಕ್ಕಿರಬಹುದು, 45ಕ್ಕೆ ಸಿಕ್ಕಿರಬಹುದು, 50ಕ್ಕೆ ಸಿಕ್ಕಿರಬಹುದು. ಈ ಒಬ್ಬ ಕ್ರಮೇಣ ಏನು ಮಾಡ್ತಾನೆ, ನಾನು 75 ರೂಪಾಯಿಗೆ ಒಂದು ಎಳ್ನೀರು ಮಾರ್ತೀನಿ, ಇಷ್ಟ ಇದ್ದರೆ ಕೊಂಡ್ಕೋ, ಕಷ್ಟ ಆದರೆ ಹೋಗು ಅಂತಾನೆ. ಒಬ್ಬನಿಗೆ ಎಳ್ನೀರಿನ ಅನಿವಾರ್ಯತೆ ಇರುತ್ತೆ, ಅವನಿಗಾಗುತ್ತೋ ಆಗಲ್ವೋ 75 ರೂಪಾಯಿ ಹೊಂದಿಸ್ಕೊಂಡು ಬಂದು ಅವನ ಎಳ್ನೀರು ಕುಡಿಬೇಕಾಗತ್ತೆ. ಇದನ್ನು ಮೊನಾಪಲಿ ಅಂತ ಕರೀತಾರೆ. ಸೆಕೆಂಡ್ ಒನ್ ಏನು ಅಂತ ಹೇಳಿದ್ರೆ, ಏಜೆನ್ಸಿಗಳನ್ನು, ಸೋಕಾಲ್ಡ್ ಸ್ವಾಯತ್ತ ಸಂಸ್ಥೆಗಳು ಅಂತ ಕರೀತಾರಲ್ಲ, EDನೋ, CBIಯೋ, ITನೋ, ಈ ತರಹದ ಸಂಸ್ಥೆಗಳನ್ನ ಕೂಡ ನಿಯಂತ್ರಣಕ್ಕೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಥರ್ಡ್ ಒನ್ ಅಂತ ಬಂದಾಗ ಅವ್ರು ಹೇಳೋದೇನು ಅಂದರೆ, ರಾಜಕೀಯವಾಗಿ ಪೊಲಿಟಿಕಲಿ ಅವ್ರು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅಂತ ಹೇಳಿದ್ರೆ, ಇದೆಲ್ಲವನ್ನು ಒಂದು ಕಡೆ ಏಕತ್ರವಾಗಿ ತೊಗೊಂಡ್ಬಿಡ್ತಾರೆ ಅವರು, ತೆಗೆದುಕೊಂಡು ಕಂಟ್ರೋಲ್ ಮಾಡ್ಕೊಂಡ್ಬಿಡ್ತಾರೆ ಅವರು. ನಿಮಗೆ ಪೊಲಿಟಿಕಲಿ ಒಬ್ಬರನ್ನ ಹಣಿಬೇಕಾ, ಬಿಡು CBI, ಬಿಡು ED, ಬಿಡು IT, ಆಯಿತು. ವ್ಯಾಪಾರ, ಫಿನಾನ್ಸ್, ಹಣಕಾಸಿಗೆ ಸಂಬಂಧಪಟ್ಟಂತೆ ಇವರಿಬ್ಬರು ಕೊಟ್ಬಿಟ್ರೆ ಮುಗೀತು, ಎಲ್ಲ ಅವ್ರ ಹತ್ರ ಇರುತ್ತೆ. ಹಾಗೂ ಮೀರ್ತಾ ರಾಜಕೀಯವಾಗಿ ಅವ್ರನ್ನ ನಾವು ನೋಡ್ಕೊಳ್ಳೋಣ. ಈ ತರಹದ್ದನ್ನು ಮಾಡಿಕೊಂಡು ಇಡೀ ಭಾರತದ ಎಲ್ಲ ರೀತಿಯ ವ್ಯವಸ್ಥೆಗಳು ಕೂಡ ಇದರ ಮಧ್ಯೆ ನಲುಗಿ ಹೋಗಿದೆ ಅಂತ ಹೇಳಿ Rahul Gandhi ಒಂದು ಕಡೆ ಭಾಷಣವನ್ನು ಮಾಡಿದ್ರು. ಜೊತೆಗೆ ಅಗ್ನಿವೀರರಿಗೆ ಸಂಬಂಧಪಟ್ಟಂತೆ ಮತ್ತು ರೈತರಿಗೆ ಸಂಬಂಧಪಟ್ಟಂತೆಯೂ ಕೂಡ ಇವತ್ತು Rahul Gandhi ಮಾತಾಡಿದ್ದಾರೆ. ಸ್ವಾಮಿ, ಬಜೆಟಲ್ಲಿ ಏನಿದೆ ಎಕ್ಸ್ಪ್ಲೈನ್ ಮಾಡಬಹುದಾ ಯಾರಾದರೂ ನನಗೆ? ರೈತರಿಗೆ ಅಂತ ಏನಿಟ್ಟಿದ್ದೀರಾ? ಅಗ್ನಿವೀರರ ಪೆನ್ಷನ್ಗೆ ಅಂಥೇಳಿ ಒಂದೇ ಒಂದು ನಯಾ ಪೈಸೆ ಎತ್ತಿಟ್ಟಿಲ್ಲ ಈ ಒಂದು ಬಜೆಟಲ್ಲಿ, ಯಾಕೆ ಈ ಥರ ಮಾಡಿದ್ದಾರೆ ಇವರು ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಆತಂಕ ವ್ಯಕ್ತಪಡಿಸ್ತಾನೆ Rahul Gandhi. ಬಜೆಟ್ ಮೇಲಿನ ಚರ್ಚೆಯಲ್ಲಿ ಉತ್ತರವನ್ನು ಕೊಡ್ತಾ ಇದ್ರು ಅವರು.
ಭಾರತದಲ್ಲಿ ಭಯದ ವಾತಾವರಣ ಇದ್ಬಿಟ್ಟಿದೆ ಸ್ವಾಮಿ. ಇವತ್ತಿಗೆ ದೇಶಾದ್ಯಂತ ಭಯ ಆವರಿಸಿಕೊಂಡು ಬಿಟ್ಟಿದೆ. ಅಗ್ನಿವೀರರ ಪೆನ್ಷನ್ಗೆ 1 ರೂಪಾಯಿ ಎತ್ತಿಡೋದು ಬೇಡವಾ? ಮತ್ತು ಯಾವ ತರಹದಲ್ಲಿ ನಿವೃತ್ತರಾಗ್ತಕ್ಕಂಥ 4 ವರ್ಷಕ್ಕೆ ಮನೆಗೆ ಹೋಗ್ತಕ್ಕಂಥ ಸೈನಿಕರನ್ನು ನಾವು ಕಾಪಾಡೋದು ಹೇಗೆ? ರೈತರಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಬೆಂಬಲ ಬೆಲೆ, ಅದರ ಬಗ್ಗೆ ಯಾವುದೇ ಖಾತ್ರಿ ಇಲ್ಲ. ಹಿಂಸಾಚಾರ ತಾಂಡವಾಡ್ತಾ ಇದೆ ದೇಶದಲ್ಲಿ. ಮಣಿಪುರದ ಉದಾಹರಣೆಗೆ ಅಲ್ಲೇನು ಇವರು ಮೋದಿ ಹೋಗೋದೇ ಇಲ್ಲ ಅಂತ ಹೇಳಿ ಸಾಲು ಸಾಲು ಪ್ರಶ್ನೆಯನ್ನು rahul gandhi ಕೇಳಿದ್ದಾರೆ.
बार सेना के जवानों को आपने अग्निवीर के चक्रव्यूह में फंसाया। सही बात। इस बजट में अग्निवीरों के पेंशन के लिए 1 रुपया नहीं है। आप अपने आप को देशभक्त कहते हो, मगर जब अग्निवीरों की मदद करने की बात आती है, जवानों को पैसा देने की बात आती है, तो बजट में आपको 1 रुपया नहीं दिखाई देता। उनकी पेंशन के लिए 1 रुपया आपने नहीं दिया। तो उनको आपने अग्निवीर के चक्रव्यूह में फंसाया। उसके बाद सर, जो अन्नदाता हैं वो चक्रव्यूह से निकलने के लिए, आपके चक्रव्यूह से निकलने के लिए जो आपने बनाया 3 काले कानून, जमीन अधिकरण बिल को आपने कमजोर किया, उनको आप सही दाम नहीं देते हो। इस चक्रव्यूह से निकलने के लिए उन्होंने आपसे सिर्फ एक चीज मांगी है, 2 चीजें नहीं मांगी है, सिर्फ एक चीज मांगी है। उन्होंने कहा है कि हमें लीगल गारंटीड एमएसपी दे दीजिए। आपने उनको बॉर्डर पे बंद कर दिया, रोक दिया, आज तक रोड बंद है। आप उनसे बात करने को तैयार नहीं है। वो यहां आए, मुझसे मिलने आए।